ஹலோ ஹலோ ஏம் ப்ரோ ஐத்து கேடி ஏன் ஐத்து கதை ரியாக்ஷன் வீடியோ கிட்டிலே நீ என்னே மஞ்சு ப்ரோ வீடியோ நடத்துறல ஃபுல் சேஞ்ச் ஆகுதுரே ஃபுல் பாசிட்டிவ் கமெண்ட் ஆஹா மதியே நெகட்டிவ் கமெண்ட் இருக்க விடுயே அது நல்ல நல்ல கஷ்டமா இருக்கு பட் பாசிட்டிவ் ஆஹா எக்ஸ்ட் இது ஆரம்ப அஷ்ட ஜஸ்ட் பிகினிங் ஆஹா ஆரம்ப அஷ்ட அது கேட் க்ளோஸ் ஆயிட்டா ಆ ಕೇಸ್ ಕ್ಲೋಸ್ ಆಯ್ತು ಬೇಕಾದ್ರೆ ಅವ್ರು ಕೋರ್ಟ್ ಹೋಗ್ಬೋದು ಅಲ್ಲಿ ಎಫ್ ಅಲ್ಲ ನಮ್ ಲಾಯರ್ ಕೇಳೋ ಪ್ರಶ್ನೆಗಳಿಗೆ ಕೂತಿದೆ ಗೊತ್ತಾ ಮಾತಾಡಿದ್ರೆ ಲಾಯರ್ ಸರಿಯಾಗಿ ಆಮೇಲೆ ಅಲ್ಲಿ ಪೊಲೀಸ್ ಕೇಳ್ತಾನೆ ಸರ್ ತನಿಖೆ ಆಗ್ಬೇಕು ಇವ್ನ ಹಿಂದೆ ಯಾರಿದಾರೆ ಗೊತ್ತಾಗ್ಬೇಕು ಹತ್ತೊಂಬತ್ತು ವರ್ಷದ ಹುಡುಗನ್ಗೆ ಇಷ್ಟೊಂದು ಕಾನೂನ್ ಸಪೋರ್ಟ್ ಹೆಂಗಿರುತ್ತೆ ಲೀಗಲ್ ಸಪೋರ್ಟ್ ಹೆಂಗಿರುತ್ತೆ ನಮ್ಮ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಹತ್ತೊಂಬತ್ತು ವರ್ಷದ ಹುಡುಗನಿಗೆ ಇಷ್ಟೊಂದು ಸಪೋರ್ಟ್ ಇರಬಹುದಾ ಅಂತ ಅದಕ್ಕೆ ನಮ್ ಲಾಯರ್ ಮೀಡಿಯಾ ಮುಂದೆನೂ ಅದನ್ನೇ ಹೇಳಿದ್ರು ಇದನ್ನ ಇಲ್ಲೂ ಅದನ್ನೇ ಹೇಳಿದ್ರು ಇವನ್ ಒಬ್ನೇ ನಾನು ಒಬ್ನೇ ಲಾಯರ್ ಅಲ್ಲ ಇವನಿಂದ ನೂರಾರು ಜನ ಲಾಯರ್ ಇದೀವಿ ಅದನ್ನ ಹೇಳ್ಬೇಡಿ ನೀವು ಹತ್ತೊಂಬತ್ತು ವರ್ಷದ ಹುಡುಗ ಅಂತ ಯಾಕೆ ಹತ್ತೊಂಬತ್ತು ವರ್ಷದ ಹುಡುಗನಿಗೆ ಲಾಯರ್ ಇರಬಾರ್ದ ಲೀಗಲ್ ಸಪೋರ್ಟ್ ಇರಬಾರ್ದ ನಿಮಗ್ ಮಾತ್ರ ಇರಬೇಕಾ ಹ್ಮ್ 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 ಇದು ಅಂದ್ರೆ ನೀವ್ ಆರೋಪ ಮಾಡಿದ್ ಕೇಸ್ ಫೈಲ್ ಮುಗ್ದೋಯ್ತ್ ಅದು ನಾನು ಆರೋಪ ಮಾಡಿಲ್ಲ ನಾನು ಒಂದು ಐವತ್ ಲಕ್ಷ ತಗೊಂಡವನೇ ಅಂತ ಹೇಳಿಲ್ಲ ವಿಸಲ್ ಬ್ಲೋವರ್ ಆಗಿ ಅಂದ್ರೆ ಸಮಾಜದಲ್ಲಿ ಜನ ಕೇಳ್ತಾರದ್ ವಾಯ್ಸ್ ರೈಸ್ ಮಾಡಿ ಹೇಳಿದೀನಿ ಅಂತ ನಮ್ ಲಾಯರ್ ಆತರ ಮಾತಾಡಿದ್ರು ಬೇಕಾದ್ರೆ ಅವ್ನ್ ಕೋರ್ಟ್ ಹೋಗ್ಬೋದು ಡಿಫಾಮೇಶನ್ ಕೇಸ್ ಹಾಕೊಂಡು ಮಾನವನಷ್ಟ ಮೊಕದ್ದಮೆ ಹಾ ಇಷ್ಟ ಲಕ್ಷ ಅಂತ ಆಗ್ತಾನೆ ಅಲ್ಲಿ ಕೊಟ್ರೆ ಯಾ ಕೊಟ್ರೆ ಕಟ್ಕೊಡ್ಬೇಕು ನಾನು ಕೊಟ್ರೆ ಕ್ಲೋಸ್ ಆಗ್ತದೆ ಅದ ಪ್ರೂವ್ ಆಗ್ಬೇಕಲ್ಲ ಅವ್ನ ಪ್ರೂವ್ ಮಾಡ್ಬೇಕಲ್ಲ ನನಗೆ ಆಲ್ರೆಡಿ ಇದು ಎಫ್ ಐ ಆರ್ ಮಾಡಿದ್ರೆ ಸ್ಟೇಷನ್ ಬೇಲ್ ಮಾಡೋಕೆ ಲಾಯರ್ ರೆಡಿ ಇದ್ರು ಹ್ಮ್ ಸ್ಟೇಷನ್ ಬೇಲ್ ಆಗ್ಲಿಲ್ಲ ಇನ್ ಕೇಸ್ ಅಲ್ದೇನಾದ್ರು ಸ್ಟೇಷನ್ ಬೇಲ್ ಆಗ್ಲಿಲ್ಲಾ ಅಂದ್ರೆ

ಸ್ಟೇಷನ್ ಅಲ್ಲಿ ಬೇಲ್ ಆಗಿಲ್ಲ ಅಂದ್ರೆ ಕೋರ್ಟ್ ಅಲ್ಲಿ ತೆಗಿಬೇಕು ಈಗ ನೀನು ನಾನು ಜಗಳ ಮಾಡಿದೆ ಅಂತ ಅಂದ್ರು ನಮ್ಮ ಮೇಲೆ ಎಫ್ ಐ ಆಯ್ತು ಅಂದ್ರೆ ಅದಕ್ಕೂ ಬೇಲ್ ತೆಗಿಲೇಬೇಕು ಹ್ಮ್ ಅದ್ ಸ್ಟೇಷನ್ ಆಗ್ಲಿ ಇಲ್ಲ ಕೋರ್ಟ್ ಅಲ್ಲಿ ಆಗ್ಲಿ ಜಸ್ಟ್ ಒಂದ್ ಸಣ್ಣ ಪಿಟಿ ಕೇಸ್ ಆದ್ರು ಬೇಲ್ ತೆಗಿಲೇಬೇಕು ಇಂಪಾರ್ಟೆಂಟ್ ಬೇಲ್ ಹ್ಮ್ ಹ್ಮ್ ಚಂದ್ರಿ ಪಾಪ ಏನೋ ಅನ್ಕೋಬಿಟ್ಟವ್ರೆ நம்ாயர் மாதாத்தி எக்ஸ்ட்ரீம் அருண் சமோர் என்ன அருண் சமோர் யாரும் அன்க்கியா தி மோஸ்ட் சீனியர்

ಸೀನಿಯರ್ ಲಯರ್ ವಾದ ಮಾಡ್ತಾರೆ ಸೀನಿಯರ್ ಲಯರ್ ಆರ್ಗ್ಯೂ ಮಾಡ್ತವರೇ ಅವ್ರ ಮುಗಿಲಿ ಸುಮ್ನೆ ರೀ ಮಧ್ಯದಲ್ಲಿ ಮಾತಾಡಿ ಅಂತ ಆಪೋಸಿಟ್ ಲಯರ್ ಗೆ ಅರುಣ್ ಶಾಂ ಹ್ಮ್ ಹ್ಮ್ ಯೂರೂ ಹ್ಮ್ ಯಾರ್ ಮುಂದೆ ಇರೋ

ಬರ ಬಂತು ನೋಡಿ ಈಗ ಒಂದ್ ಫೋಟೋ ಬಂತು ಹ್ಮ್ರವರ್ತಿ ಸೂಲ ಅಯೋಗ್ಯ ಅಂದಿರೋದಕ್ಕೆ ಯಾವ ಗೆ ಇವರು ಅಂತ ಸುಪ್ರೀಂ ಕೋರ್ಟ್ ಹೋಗಿದ್ರು ಸುಪ್ರೀಂ ಕೋರ್ಟ್ ಅಂದ್ರೆ ಈ ಕೇಸ್ ವಜಾ ಮಾಡಲ್ಲ ಅಂತ ಹೈಕೋರ್ಟ್ ಹೇಳ್ತಾ ಅವ್ರು ಕಂಪ್ಲೇಂಟ್ ಕೊಟ್ಟಿದಾರೆಗು ನಡೀಲಿ ಅಂತ ಹೇಳ್ತಾ ಸುಪ್ರೀಂ ಕೋರ್ಟ್ ಹೋಗಿ ಚಕ್ರವರ್ತಿ ಸುಲ್ಲೇ ಮನೆ ಅವ್ರು ಅಯ್ಯೋಗ್ಯ ಪದನ ಬಳಸ್ಬೋದು ಅಂತ ಆರ್ಡರ್ ತಗೋ ಬಂದ್ರು ಯಾರು ಬೇಕಾದ್ರು ಬಳಸ್ಬೋದು ಅಂತ ಬಳಸ್ಬೋದು ಅಂತ ಆರ್ಡರ್ ತಗೋ ಬಂದ್ರು ಆ ಕೇಸ್ ನೆ ಸ್ಮ್ಯಾಶ್ ಮಾಡಿ ಬಿಳಿ ಸಾಕುದ್ರು ಅವ್ರ ವಾದ ಮಾಡೋದ್ ನೋಡಿದ್ರೆ ನೋಡು ಲಾಯರ್ಸ್ ಮೋಸ್ಟ್ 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 ಇಂಪಾರ್ಟೆಂಟ್ ಐತಾರೆ ಯಾವ್ದೇ ಕೇಸ್ ಅಲ್ಲದ ಹಾ ಇವಾಗ ನನ್ ಲಯರ್ಯಾ ನೋಡು ನಾನ್ ಕೊಟ್ಟಿದ್ ಹೇಳಕನ ಎಲ್ಲುಗ್ ತಗಂಡ್ ಹೋಗ್ ನಿಲ್ಸ್ಬಿಟ್ರು ಅಂದ್ರೆ ಅಪೋಸಿಟ್ ಚಂದನ್ಗಳ ಮಾತಾಡಿದ್ರೆ ಹೇಳ್ಕೊಡ್ತೀನಿ ಹ್ಮ್ ಐರುಣ್ ಶ್ಯಾಮ್ ಅವರೆಲ್ಲಾ ಇದಕ್ಕೆಲ್ಲಾ ಎಂಟ್ರಿ ಆದ್ರು ಅಂದ್ರೆ ಮುಗಿತು ಕಡ್ಗಿಸ್ ಬಿಡ್ತಾರೆ ಏನ್ ಅನ್ಕೋಬಿಟ್ಟಿದಾರೆ ಇವ್ರು ನನಗ್ ಎಕ್ಸ್ಟ್ರೀಮ್ ಆಗಿ ಏನಾದ್ರು ನನಗೆ ಅಕಸ್ಮಾತ್ ವಾಹನ ಶಮಕ್ಕೋದ್ ಎಂಬ ಪ್ರೂವ್ ಆಗೋಯ್ತು ಕಟ್ಟಕೊಡ್ಬೇಕು ಅಂತ ಬಂದ್ರೆ ಇದು ಜುಡಿಷಿಯಲ್ ಕೋರ್ಟಲ್ ನಡಿತಾ ಇರ್ತದ ಹೈ ಕೋರ್ಟ್ ಆಕಸಸ್ತೀನಿ ಅರುಣ್ ಸಾಮರ್ ನ ಕರ್ಸ್ಬಿಟ್ಟು ಹಿಂಗ್ ಕೇಸ್ ಮ್ಯಾಶ್ ಮಾಡಿ ಬಿಸಾಕ ಬರ್ತಾರೆ ತಲೆ ಕಟ್ಟಸ್ಕೊಬೇಕು ಇದೊಂದ ಮೂರ್ ನಾಲ್ಕು ವರ್ಷ ನಡಿತದೆ ಚಂದನ್ ಕೂಡ ಮೇಲೆ ಒಂದ್ ಒಂದ್ ಐದರಿಂದ ಹತ್ತ್ ಕೇಸ್ ಬಿಳ್ಸ್ತೀನಿ ಧರ್ಮಸ್ಥಳದ ಕಡೆಯಿಂದ

ಏಸ್ ಇಲ್ಲಿದು ಕ್ಲೋಸ್ ಬೇಕಾದ್ರೆ ಅವನ್ ಮಾನನಷ್ಟ ನಷ್ಟ ಮೊಕದ್ದಮೆ ಹಾಕಬೋದು ಅವ್ನಿಗ್ ಬೇಕು ಅಂದ್ರೆ ಕೋರ್ಟ್ ಕೋರ್ಟ್ ಕೇಸ್ ಫೈಲ್ ಮಾಡ್ಬೇಕು ರಿಜಿಸ್ಟ್ರೇಷನ್ ಅಲ್ಲಿ ಕೇಸ್ ಫೈಲ್ ಮಾಡಲ್ಲ ರಿಜಿಸ್ಟ್ರೇಷನ್ ಅಲ್ಲಿ ನಾವು ಅದಕ್ ಬೇಕಾದಂತ ಪೂರಕ ದಾಖಲೆಗಳು ಎಲ್ಲಾನು ಕೊಟ್ಟಿದಿವಲ್ಲ.